ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಹೊಸ notification ಒಂದು ಬಿಟ್ಟಿದ್ದಾರೆ. ಯಾವ notification ಅಪ್ಪ ಅಂದರೆ, ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನಲ್ಲಿ SDA ಮತ್ತು ATTENDER ಪೋಸ್ಟ್ನ ಕಾಲ್ ಮಾಡಿದ್ದಾರೆ. 74 ಪೋಸ್ಟ್ ಇದಾವೆ. ಇದು ರಿಲೇಟೆಡ್ ಟು ಕೋಆಪರೇಟಿವ್. ಎಲ್ಲಿ ಕಾಲ್ ಮಾಡಿದರೆ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ SDA ಮತ್ತು ATTENDER notification ಆಗಿದೆ. 74 ಪೋಸ್ಟು. ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ, ಹೇಳ್ತೀನಿ ಯಾವ ಏನೇನು ಮೆಟೀರಿಯಲ್ ಏನೇನು ಇನ್ಕ್ಲೂಡ್ ಅಂತ. ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ, ಸುಮಾರು ಜನ ಪರ್ಚೇಸು ಮಾಡಿದ್ದೀರಾ ಆಲ್ರೆಡಿ ಹೊಸ ಮೆಟೀರಿಯಲ್ನ. ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ. ಈ ನಂಬರ್ಗೆ ಮೆಸೇಜ್ ಮಾಡಿ, ಈ ನಂಬರ್ ಮೆಸೇಜ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ ಅಂತ ಹೇಳ್ತಾ notification ಒಳಗಡೆ ಎಂಟ್ರಾಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಮ್ಮ ಪೀಪಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಇಲ್ಲಿದೆ ನೋಡಿ, Bengaluru City Cooperative Bank Limited. Simple ಆಗಿ ಹೇಳ್ತೀನಿ, ಎಲ್ಲಿ ಕಾಲಾಗಿದೆ? ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಅಲ್ಲಿ ಕಾಲಾಗಿದೆ. ಯಾವತ್ತು ಕಾಲಾಗಿದೆ? 16/8/25ನೇ ಇದರಲ್ಲಿ ಕಾಲಾಗಿದೆ. ಇನ್ನು ಯಾವ್ಯಾವ ಪೋಸ್ಟ್ ಕಾಲಾಗಿದೆ? ಕಿರಿಯ ಸಹಾಯಕರು ಮತ್ತು ATTENDER ಹುದ್ದೆಗಳಿಗೆ ಕಾಲಾಗಿದೆ. ಓಕೆ, ಕಿರಿಯ ಸಹಾಯಕರು ಅಂದರೆ SDA plus ATTENDER ಹುದ್ದೆ ಕಾಲಾಗಿದೆ. ಕಿರಿಯ ಸಹಾಯಕರು ಎಷ್ಟು ಪೋಸ್ಟ್ ಇದೆ ಅಂದರೆ 62 ಇದೆ. ATTENDER ಎಷ್ಟು ಪೋಸ್ಟ್ ಇದೆ ಅಂದರೆ 12 ಪೋಸ್ಟ್ ಇದೆ. ಅರ್ಥ ಆಗ್ತಿದೆಯಾ? ತದನಂತರದಲ್ಲಿ ಬರ್ತಕ್ಕಂಥದ್ದು ಹುದ್ದೆಯ ವಿದ್ಯಾರ್ಹತೆ ಬರುತ್ತೆ. ಕಿರಿಯ ಸಹಾಯಕರ ಹುದ್ದೆಗೆ ಡಿಗ್ರಿ ಪಾಸ್ ಆಗಿರಬೇಕು, SDA ಪೋಸ್ಟ್ಗೆ ಡಿಗ್ರಿ ಪಾಸ್ ಆಗಿರಬೇಕು, ಕನ್ನಡ ಬರೀಲಿಕ್ಕೆ ಬರಬೇಕು, ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. ಇದಿಷ್ಟು ಕಿರಿಯ ಸಹಾಯಕರದು. ಇನ್ನು ATTENDER ಹುದ್ದೆ ನೋಡ್ತಾ ಹೋಗೋದಾದ್ರೆ ATTENDER ಹುದ್ದೆಗೆ SLC pass ಆಗಿರಬೇಕು. SLC ಕನ್ನಡನ ಒಂದು ಭಾಷೆಯಾಗಿ ಓದಿರಬೇಕು. ಇದಿಷ್ಟಾಯಿತು. ಇನ್ನು ವಯೋಮಿತಿ ಬಗ್ಗೆ ನೋಡ್ತಾ ಹೋಗೋದಾದ್ರೆ ವಯೋಮಿತಿ ಬಗ್ಗೆ ಮಿನಿಮಮ್ 18 ಇಯರ್ಸ್ ಆಗಿರಬೇಕು, maximum 40 years. Minimum 18 years, maximum 40 years. SC ST category 1 40 years ಆಗಿರಬೇಕು, 40 ಇಯರ್ಸ್ವರೆಗೂ ಚಾನ್ಸ್ ಇದೆ. SC ST category 1 40 years, 2A 2B 3A 3B 38 years, pure general merit 35 years. Clarify ಆಯಿತು ಅನ್ಕೊಂತೀನಿ. ಇನ್ನು ಅರ್ಜಿ ಸಲ್ಲಿಕೆ ವಿಧಾನ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ವೆಬ್ಸೈಟಲ್ಲಿ ಅಲ್ಲಿರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಎಲ್ಲ ಸುಮಾರು ಅಪ್ಲಿಕೇಶನ್ ಹಾಕಿರ್ತೀರ, ಸೇಮ್ ಪ್ರೊಸೀಜರ್ ಇರುತ್ತೆ, ಆನ್ಲೈನ್ ಮೋಡ್ ಇರುತ್ತೆ. ಇನ್ನು ಪ್ರಾರಂಭಿಕ ದಿನಾಂಕ 20/8/2025ರಿಂದ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 28/8/2025ರಿಂದ ಪ್ರಾರಂಭ ಆಗುತ್ತೆ. ಕೊನೆಯ ದಿನಾಂಕ 10/9/2025. ಶುಲ್ಕ ಪಾವತಿ ಕೊನೆಯ ದಿನಾಂಕ 10/9/2025. ಆಯ್ತಾ? ಇನ್ನು ಎಷ್ಟು ಫೀಸ್ ಎಷ್ಟು ಕಟ್ಟಬೇಕು ಅಂತ ಕೇಳ್ತಾ ಇರ್ತೀರಾ. ಇಲ್ಲಿ ಸ್ಪ್ಲಿಟ್ ಮಾಡಿದ್ದಾರೆ, SDA and ATTENDER ಇದನ್ನ ಸ್ಪ್ಲಿಟ್ ಮಾಡಿದ್ದಾರೆ. SC ST category 1 ಅಂಗವಿಕಲರು ಮತ್ತು ಮಾಜಿ ಸೈನಿಕರಿಗೆ 750 ರೂಪಾಯಿ. SDA ಹಾಕ್ತೀನಿ ಅಂದರೆ 750 ರೂಪಾಯಿ, ATTENDER ಹಾಕ್ತೀನಿ ಅಂದರೆ 600 ರೂಪಾಯಿ. ಮುಗೀತು ಅಷ್ಟೇ, ಮುಗೀತಲ್ಲ, ಒಂದು ಕ್ಲಾರಿಫೈ ಆಯಿತು. ಇನ್ನು ಇತರರು ಅಂದರೆ 3A 3B 2A 2B general merit. ಇತರರು ಅಂದರೆ ಎಲ್ಲ ಇಲ್ಲೇ ಬರ್ತೀರಾ. ಇವ್ರೇನಾದ್ರು SDA ಹಾಕಬೇಕು ಅಂದರೆ 1000 ರುಪೀಸು, ಅಟೆಂಡರ್ಗೆ ಹಾಕಬೇಕು ಅಂದರೆ 800 ರುಪೀಸು. ಕ್ಲಾರಿಫೈ ಆಯ್ತಲ್ಲ. ನೆಕ್ಸ್ಟು.
ಶುಲ್ಕ ಪಾವತಿಸುವ ವಿಧಾನ, payment using net banking, credit card, debit card, UPI ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕೆ ಸಂಪೂರ್ಣವಾದಂಥ ಅವಕಾಶ ಇದೆ. 10/9/2025ರ 12 ಗಂಟೆ ಒಳಗಡೆ ಸಲ್ಲಿಸಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೆ ಕಾಯಬೇಡಿ, ಮುಂಚೆನೇ ಹಾಕೊಳ್ಳಿ, ಆಯಿತಾ? ಇನ್ನು ಲಿಖಿತ ಪರೀಕ್ಷೆ ಏನೇನಿರುತ್ತಪ್ಪ ಅಂದರೆ ಕನ್ನಡ ಭಾಷೆ ಇರುತ್ತೆ 50 ಮಾರ್ಕ್ಸ್ಗೆ, ಸಾಮಾನ್ಯ ಆಂಗ್ಲ ಭಾಷೆ ಇರುತ್ತೆ 25 ಮಾರ್ಕ್ಸ್ಗೆ, ಸಾಮಾನ್ಯ ಜ್ಞಾನ 25 ಮಾರ್ಕ್ಸ್ ಇರುತ್ತೆ, ಸಹಕಾರಿ ವಿಷಯ 50 ಮಾರ್ಕ್ಸ್ ಇರುತ್ತೆ, ಕಾನ್ಸ್ಟಿಟ್ಯೂಷನ್ 25 ಮಾರ್ಕ್ಸ್ ಇರುತ್ತೆ. ಇನ್ನು ಸಮಾಜಯುಕ್ತ ಚಟುವಟಿಕೆಗಳು ಅಂದರೆ ಆ್ಯಕ್ಚುಲ್ ಆಗಿ ಬ್ಯಾಂಕಿಂಗ್ ಕೊಟ್ಟಿರ್ತಾರೆ, ಇದು ಬ್ಯಾಂಕ್ ಆಗಿರೋದ್ರಿಂದ ಬ್ಯಾಂಕಿಂಗ್ ಕೊಟ್ಟಿರ್ತಾರೆ, 25 ಮಾರ್ಕ್ಸ್ ಇರುತ್ತೆ. ಒಟ್ಟು 200 ಮಾರ್ಕ್ಸ್ ಇರುತ್ತೆ. ಒಟ್ಟು ಎಷ್ಟು ಮಾರ್ಕ್ಸ್ ಇರುತ್ತೆ? 200 ಮಾರ್ಕ್ಸ್ ಇರುತ್ತೆ. 15 ಮಾರ್ಕ್ಸ್ಗೆ ಸಂದರ್ಶನ ಇರುತ್ತೆ. ಇಲ್ಲಿ ಸೆಲೆಕ್ಷನ್ ಆದ ನಂತರ ನೀವು ಇಂಟರ್ವ್ಯೂಗೆ ಎಲಿಜಿಬಲ್ ಆಗ್ತೀರಾ. ನೆಕ್ಸ್ಟ್ ಇಂಟರ್ವ್ಯೂನಲ್ಲಿ ನೆಕ್ಸ್ಟ್ ಇಂಟರ್ವ್ಯೂನ ಫೇಸ್ ಮಾಡ್ಕೊಂಡು ಹೋಗಿ. ತದನಂತರದಲ್ಲಿ ಹೇಳ್ತೀನಿ. ಇದು ಮೇನ್ ವೇತನ ಶ್ರೇಣಿ ನೋಡಿ, ಅದ್ಭುತವಾದಂಥ ವೇತನ ಶ್ರೇಣಿ ಇದೆ. ಕಿರಿಯ ಸಹಾಯಕರಿಗೆ 61,300 ಇದೆ. ಅದರರ್ಥ 85ರಿಂದ 90,000 ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ. ಈ ಬೇಸಿಕ್ಗೆ DA, present DA, present HRA plus CCA ಮೂರನ್ನು ಆ್ಯಡ್ ಮಾಡ್ಕೋಬೇಕು. ಮೂರನ್ನು ಆ್ಯಡ್ ಮಾಡ್ಕೊಂಡ್ರೆ ಎಕ್ಸಾಕ್ಟ್ ಅಮೌಂಟ್ ಸಿಗುತ್ತೆ. ನಾನು ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇದ್ದೀನಿ. ಒಂದು 85ರಿಂದ 90,000 ಆರಾಮ್ಸೆ ಹೋಗುತ್ತೆ. ಇನ್ನು ATTENDER ಹುದ್ದೆಗೆ 44,425. This is a basic. ಇದಕ್ಕೂ ಅಷ್ಟೇ HRA, DA plus CCA add ಮಾಡ್ಕೋಬೇಕು. ಅಪ್ರಾಕ್ಸಿಮೇಟ್ಲಿ ಒಂದು 60,000ದವರೆಗೂ ಹೋಗುತ್ತೆ. ಅಪ್ರಾಕ್ಸಿಮೇಟ್ಲಿ ಅನ್ನೋ ವರ್ಡ್ ಯೂಸ್ ಮಾಡಿದ್ದೀನಿ, ಮರಿಬೇಡ್ರಿ, ಹೋಗುತ್ತೆ. ಇದೇ ಇಲ್ಲೇ ಇದೆ ನೋಡಿ, ತುಟ್ಟಿ ಭತ್ಯೆ, ನಗರ ಪರಿಹಾರ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಇಷ್ಟೂ ಆ್ಯಡಪ್ ಆಗುತ್ತೆ. ಓಕೆನಾ? ಇದೆಲ್ಲ ಕಂಡೀಷನ್ಸ್ ಓದ್ಕೊಳ್ಳಿ. ಇದೆಲ್ಲ ಕಂಡೀಷನ್ಸು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, those are eligible, 100% ಹಾಕೊಳ್ಳಿ. ಬ್ಯಾಂಕ್ ತುಂಬ ಚೆನ್ನಾಗಿದೆ. ಒಳ್ಳೇದಾಗ್ಲಮ್ಮ, ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನು ಸುಮಾರು ಜನ ಮೆಸೇಜ್ ಮಾಡಿದರೆ ಮೆಟೀರಿಯಲಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂತ ಪ್ರತಿಯೊಬ್ಬರು ರಿಪ್ಲೈ ಮಾಡೋ ಬದಲು ಇಲ್ಲೇ ಹೇಳ್ತೀನಿ ನೋಡ್ರಿ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಮಾಡಿದೀವಿ. ಈ ಮೆಟೀರಿಯಲ್ಲು 75 ಮಾರ್ಕ್ಸ್ಗೆ, 75 ಮಾರ್ಕ್ಸ್ಗೆ ಇಷ್ಟು ಮೆಟೀರಿಯಲ್. ನಿಮ್ಮ ಈ ಸಿಲೆಬಸ್ ಹೇಳಿದ್ನಲ್ಲ, ಈ ಸಿಲೆಬಸ್ಸಲ್ಲಿ cooperative and banking and KMF ಇಷ್ಟು ಇನ್ಕ್ಲೂಡೆಡ್, ಪಕ್ಕಾ ಇನ್ಕ್ಲೂಡೆಡ್. 75ಕ್ಕೆ 75 ಆರಾಮ್ಸೆ ಹಾಕ್ಬರ್ಬೋದು. ಮಿಕ್ಕಿದ ಕನ್ನಡ ಕತೆ ಏನು ಅಂದರೆ ಕನ್ನಡ ರೆಡಿ ಇದೆ, ಅನೌನ್ಸ್ ಮಾಡ್ತೀನಿ. ಕನ್ನಡ ರೆಡಿ ಇದೆ, ಅಥೆಂಟಿಕೇಟೆಡ್ ಮೆಟೀರಿಯಲ್, ಕನ್ನಡ ಅದ್ಭುತವಾದಂಥ ಮೆಟೀರಿಯಲ್ ರೆಡಿ ಇದೆ. ಎಲ್ಲ ಎಕ್ಸಾಮ್ಗೂ ಆಗುತ್ತೆ. ನೀವು ಯಾವ ಎಕ್ಸಾಮ್ ಬೇಕಾದ್ರೂ ಬರ್ಕೋಬೋದು. KPSC up to 90, 100ಗೆ 95 marks ತೊಗೋಬೋದು. 95 ಮಾರ್ಕ್ಸ್ ಬರುತ್ತೆ. ಅಷ್ಟು ಡೆಪ್ತ್ ಆಗಿ, ಅಷ್ಟು ರಾಜಪ್ಪ ದಳವಾಯಿ ಯೂಸ್ ಮಾಡಿದ್ದೀವಿ. ರಾಜಪ್ಪ ದಳವಾಯಿ ಆ ಮೆಟೀರಿಯಲ್ ಓದಿ ಸ್ವಂತನೂ ಇದು ಮಾಡ್ಕೊಂಡಿರ್ತಕ್ಕಂಥ ನೋಟ್ಸು ರಾಜಪ್ಪ ದಳವಾಯಿ ಆಗಿರ್ಬೋದು. ಕನ್ನಡ ಇದು ಯಾವುದದು, ಕನ್ನಡ ಸಾಹಿತ್ಯ ಪರಿಷತ್ ಎರೆಸೀಮೆ ಚೆನ್ನಪ್ಪ ಅಂತ ಬರ್ತಾರೆ, ಅವ್ರದ್ದಾಗಿರ್ಬೋದು, ಹಳ್ಳಿಗುಪ್ಪಿ ಅವ್ರದ್ದಾಗಿರ್ಬೋದು, ಎಲ್ಲ main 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 content ಎಲ್ಲ ಬುಕ್ಸ್ನ ಓದಿ ಸ್ವಂತ ನೋಟ್ಸ್ ಮಾಡಿ ಎತ್ತಿರ್ತಕ್ಕಂಥದ್ದು.
ಮೆಟೀರಿಯಲ್ ಅದ್ಭುತವಾಗಿದೆ. ರತ್ನಕೋಶ ಸಾಲ್ವ್ ಮಾಡಿದ್ದೀವಿ, ರತ್ನಕೋಶ ಸಾಲ್ವ್ ಮಾಡಿದ್ವಿ. ಕನ್ನಡ ಮೆಟೀರಿಯಲಲ್ಲಿ ಅಷ್ಟೆಲ್ಲ ಇದೆ. ಅದನ್ನ ನೆಕ್ಸ್ಟ್ ಅನೌನ್ಸ್ ಮಾಡಿದಾಗ ಹೇಳ್ತೀನಿ. ಸುಮಾರು ಜನ ಕೇಳ್ತಾ ಇದ್ರೆ ಅದಕ್ಕೆ ಹೇಳಿದೆ. ಇನ್ನು ಇದರಲ್ಲಿ ಈ ನಿಮ್ಮ ಕೋಆಪರೇಟಿವ್ 75 ಮಾರ್ಕ್ಸ್ಗೆ ಇದು ಇನ್ಕ್ಲೂಡೆಡ್, 75 ಮಾರ್ಕ್ಸ್ಗೆ ಇನ್ಕ್ಲೂಡೆಡ್. ಏನೇನಿರುತ್ತಪ್ಪ 75 ಮಾರ್ಕ್ಸಲ್ಲಿ ಅಂದರೆ, ಪಾರ್ಟ್ 1ರಲ್ಲಿ ಆಧುನಿಕ ಸಹಕಾರ ಚಳುವಳಿ ಉಗಮ, ಸಹಕಾರ ಶಿಕ್ಷಣ ತರಬೇತಿ, ಸಹಕಾರ ಸಂಘಗಳ ವಿಧ, ಕೃಷಿಯೇತರ ಪತ್ತಿನ ಸಹಕಾರಿ ಸಂಘಗಳು ಮತ್ತು ಸಹಕಾರ ಮಾರಾಟ ಸಂಸ್ಥೆಗಳು. ಇದು ಪಾರ್ಟ್ 1ನಲ್ಲಿ ಇನ್ ಡೆಪ್ತ್ ನೋಟ್ಸ್ ಇದೆ, ಇನ್ ಡೆಪ್ತ್ ನೋಟ್ಸ್, ಪಕ್ಕಾ ನೋಟ್ಸ್ ಇದೆ. ಇದರಿಂದನೇ ಬರುತ್ತಾ 100% ಬರುತ್ತಮ್ಮ. ಯಾಕೆಂದ್ರೆ ಈಗಾಗಲೇ ಕೊಡಗು, ನಿಮ್ಮ ಚಿಕ್ಕಮಗಳೂರು, ಮಂಡ್ಯದಲ್ಲಿ ಪದೇ ಪದೇ ಪ್ರೂವ್ ಆಗಿದೆ. 120ಯಿಂದ 150 ಕ್ವಶನ್ಸ್ ಆರಾಮಾಗಿ ಬಂದಿದ್ದಾವೆ. ಇದು ರಿವೈಸ್ಡ್, ಪಕ್ಕಾ ರಿವೈಸ್ಡ್ ಆಗಿರೋದು. 160 ಕ್ವಶನ್ಸ್ ಪಕ್ಕಾ ಬರ್ತವೆ. ಬಟ್ ಮೆಟೀರಿಯಲ್ ಎಲ್ಲ ತೊಗೊಂಡು ಓದಿದ್ರೆ ಮಾತ್ರ, ಎಲ್ಲ ಕನ್ನಡನೂ ಓದಬೇಕು, ಪ್ರತಿಯೊಂದು ತೊಗೊಂಡು ಓದಿದ್ರೆ 160+ ಆರಾಮ್ಸೆ ಬರುತ್ತಮ್ಮ. ಇದರಲ್ಲಿ 75 ಬರುತ್ತೆ, ಇದರಲ್ಲಿ 75 ಮಾರ್ಕ್ಸ್ ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಕ್ಲಾರಿಫೈ ಆಗಲಿ 75 ಮಾರ್ಕ್ಸ್ಗೆ 75ಗೆ 75 ಆರಾಮಾಗಿ ಅಟೆಂಡ್ ಮಾಡಿ ಬರ್ಬೋದು. ಇದರಲ್ಲಿ ಕ್ವಶನ್ ಬ್ಯಾಂಕಲ್ಲಿ 2500 ಕ್ವಶನ್ ಆನ್ಸರ್ಸ್ ಇದಾವೆ. 2500 ಕ್ವಶನ್ ಆನ್ಸರ್ಸು, ಒಂದೇ ಒಂದು ಎರರು ಇಲ್ಲ, ಅಷ್ಟು ನೀಟಾಗಿದೆ, ಅಚ್ಚುಕಟ್ಟಾಗಿದೆ, ತೊಗೊಂಡು ಓದಿ. ತದನಂತರದಲ್ಲಿ ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಪಾರ್ಟ್ 3ನಲ್ಲಿದೆ. 1959 ಆ್ಯಕ್ಟ್ ಇಲ್ಲಿವರೆಗೂ ಯಾರೂ ಸಾಲ್ವ್ ಮಾಡಿಲ್ಲ, ಪಕ್ಕಾ ಸಾಲ್ವ್ ಮಾಡಿದ್ದೀವಿ. ನಿಮ್ಮ ಯಾವುದದು ಪುಲಿಯಾನಿ ಸೀರೀಸಲ್ಲಿ ಸಾಲ್ವ್ ಮಾಡಿರೋದು ಅದು ತಂದು ಓನ್ ನೋಟ್ಸ್ ಮಾಡಿ ಅದನ್ನೇ ಆ ಬುಕ್ಕಿಂದಾನೇ ಓನ್ ನೋಟ್ಸ್ ಮಾಡಿ ಅದನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇರೋದು. Puliani and Puliani authenticated material. Karnataka ಸಹಕಾರ ಸಂಘದ ಅಧಿನಿಯಮ ತುಂಬ ಕಷ್ಟ ಸಾಲ್ವ್ ಮಾಡೋದು, ಸಾಲ್ವ್ ಮಾಡಿದ್ದೀವಿ. ಸೊ ಅಲ್ಲಿಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, authenticated material, 100% authenticated material. ಇನ್ನು 97th amendment ಇದೆ. ಇನ್ನು ಎಲ್ಲರಿಗೂ ಹುಡುಗರು ಒಳ್ಳೇದಾಗಲಿ ಅಂತ KMF ಮೆಟೀರಿಯಲ್ನು ಇದರಲ್ಲೇ ಆ್ಯಡ್ ಮಾಡಿದ್ದೀವಿ. KMF ಕಾಲಾದರೆ ಇದೆಲ್ಲ ಸಿಮಿಲರ್ ಇರುತ್ತೆ. ಇದೊಂದು ಬ್ಯಾಂಕಿಂಗ್ನ ಎಲಿಮಿನೇಟ್ ಮಾಡಿ KMF ಓದಬೇಕು. ಅದೇ ಈಗ ಬ್ಯಾಂಕಿಂಗ್ ಆಗಿರೋದ್ರಿಂದ KMFನ ಯಾರು ಓದಬೇಡಿ. ಬ್ಯಾಂಕಿಂಗ್ ಈಗ ಸಿಲೆಬಸ್ ಓದ್ತಾ ಇರೋರು KMF ಓದಬೇಡಿ. ಆ ಮೆಟೀರಿಯಲ್ ಹಂಗೆ ಇಟ್ಕೊಂಡಿರಿ. KMF ಬರಿತೀನಿ ಅಂದರೆ ಇದು ಓದ್ಕೊಂಡು ಹೋಗಿ, ಇಷ್ಟೇ. ಅರ್ಥ ಆಯ್ತಲ್ಲ? ವೈಸ್ ವರ್ಸ ಮಾಡ್ಕೊಂಡು ಹೋಗ್ಬೇಕು. ಸಪೋಸ್ ಬ್ಯಾಂಕಿಂಗ್ ಬರಿತೀನಿ ಅಂದರೆ ಇದೊಂದು ಮೆಟೀರಿಯಲ್ ತೆಗೆದು ಸೈಡಲ್ಲಿ ಇಟ್ಟಿರಬೇಕು, ಓದಕ್ಕೆ ಹೋಗ್ಕೂಡ್ದು, ಬರೋದಿಲ್ಲ. ಬ್ಯಾಂಕಿಂಗಲ್ಲಿ KMFದು ಬರೋದಿಲ್ಲ, ಮೆಟೀರಿಯಲ್ ಬರೋದಿಲ್ಲ, 25 ಮಾರ್ಕ್ಸ್ಗೆ ಬರೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಬ್ಯಾಂಕಿಂಗ್ ಯಾವುದೇ ಕಾಲ್ ಮಾಡಿದ್ರು KMFದು ಬರೋದಿಲ್ಲ. ಅದೇ KMF ಕಾಲ್ ಮಾಡಿದ್ರೆ ಬ್ಯಾಂಕಿಂಗ್ ಬರೋದಿಲ್ಲ, KMF add up ಆಗುತ್ತೆ. ಬ್ಯಾಂಕಿಂಗ್ನ ತೆಗೆದು ಪಕ್ಕಕ್ಕಿಟ್ಟು ಇದಿಷ್ಟು ಓದಬೇಕು. ಹುಡುಗರಿಗೆ ಅನುಕೂಲ ಆಗಲಿ ಅಂತ ಒಂದೇ ಮೆಟೀರಿಯಲ್ ಎಲ್ಲ ಸೇರಿಸಿದ್ದೀವಿ. ಅರ್ಥ ಆಗಿದೆ ಅನ್ಕೊಂತೀನಿ. ಇಷ್ಟು ಮೆಟೀರಿಯಲ್ ಅವೈಲಬಲ್ ಇದೆ. ಯಾರಿಗಾರ ಅವಶ್ಯಕತೆ ಇದ್ದರೆ, ಬೇಕಿದ್ದರೆ ಅಥೆಂಟಿಕೇಟೆಡ್ ಮೆಟೀರಿಯಲ್ 75 ಮಾರ್ಕ್ಸ್ಗೆ ರೆಡಿ ಇದೆ, 75 ಮಾರ್ಕ್ಸ್ ರೆಡಿ ಇದೆ. ಕನ್ನಡ ಸದ್ಯದಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ತೊಗೊಂಡು ಓದ್ಕೊಂಡು ಕೆಲಸ ಮಾಡ್ಕೊಳ್ಳಿ. ಆ ಬೇಸಿಕ್ಗಳು ನೋಡಿದ್ರೆ ಗೊತ್ತಾಗುತ್ತಲ್ಲ ಎಂಥ ಅದ್ಭುತವಾಗಿದೆ ಬೇಸಿಕ್ಕು, ತುಂಬ ಚೆನ್ನಾಗಿದೆ. ಓದಿ ಓದ್ಕೊಂಡು ಹೆಂಗೋ ಒಂದು ಕೆಲಸ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ. ಈ ಫ್ರಂಟಲ್ಲಿ ನನ್ನ ನಂಬರ್ ಇದೆ, ಯಾರಿಗಾರ ಬೇಕಿದ್ರೆ ವಾಟ್ಸಪ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಪ್ರಿಂಟೆಡ್ ಮೆಟೀರಿಯಲ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಿಂಟೆಡ್ ಮೆಟೀರಿಯಲ್. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.